ನಗರದ ಕುವೆಂಪು ರಂಗಮಂದಿರದಲ್ಲಿ ಪತ್ರಕರ್ತರಿಗೆ ದತ್ತಿನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯುತ್ತಿದೆ. ಕಾರ್ಯಕ್ರಮದಲ್ಲಿ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ಗೃಹ ಸಚಿವ ಆರಗ ಜ್ಞಾನೇಂದ್ರ, ಸಂಸದ ಬಿವೈ ರಾಘವೇಂದ್ರ, ಪರಿಷತ್ ಸದಸ್ಯ ಆಯನೂರ್ ಮಂಜುನಾಥ್ ಸೇರಿದಂತೆ ಹಲವು ಗಣ್ಯರು ಹಾಗೂ ಪ್ರಶಸ್ತಿಗೆ ಭಾಜನರಾಗಿರುವ ಪತ್ರಕರ್ತರು ಭಾಗವಹಿಸಿದ್ದಾರೆ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದಿಂದ ಈ ಪ್ರಶಸ್ತಿ ನೀಡಲಾಗ್ತಾ ಇದೆ. ನಗರದ ಕಂಟ್ರಿ ಕ್ಲಬ್ನಲ್ಲಿ ಈ ಸಮಾರಂಭ ನಡೆಯಬೇಕಿತ್ತು. ಆದರೆ ಮಳೆಯ ಕಾರಣಕ್ಕೆ ಕುವೆಂಪು ರಂಗಮಂದಿರಕ್ಕೆ ಶಿಫ್ಟ್ ಆಗಿದೆ.
ಒಂದು ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಬೇಕಂತ ನಾವು ಅಂದ್ಕೊಂಡಿದ್ವಿ. ಆ ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡೋದಕ್ಕೆ ಸಂಸದರಾಗಿರ್ತಕ್ಕಂಥ ಬಿ.ವೈ. ರಾಘವೇಂದ್ರ ಅವರು, ಕರ್ನಾಟಕ ರಾಜ್ಯ ಆರ್ಯವೈಶ್ಯ ಸಮುದಾಯದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ ಟಿ.ಎಸ್. ಶರಣ್ ಅವರು ಈ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಎಂ ಶ್ರೀಕಾಂತ್ ಅವರು ಎಲ್ಲ ಸಹೃದಯ ಕಾರ್ಯಕ್ರಮಗಳಿಗೆ ಅಷ್ಟೇ ಸಹೃದಯದಿಂದ ಪ್ರೋತ್ಸಾಹ ನೀಡ್ತಕ್ಕಂಥ ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಶ್ರೀಯುತ ಶ್ರೀಕಾಂತ್ ಅವರು ನಮ್ಮೊಂದಿಗಿದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯನ ಅಧ್ಯಕ್ಷರಾಗಿರ್ತಕ್ಕಂಥ ಚನ್ವೀರಪ್ಪ ಗೌಡರು ಕೂಡ ಈ ವೇದಿಕೆಯಲ್ಲಿ ಎಲ್ಲ ಪತ್ರಕರ್ತರ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಭಾರತೀಯ ಕಾರ್ಯನಿರತ ಪತ್ರಕರ್ತರ ಸಂಘದ ಒಕ್ಕೂಟದ ಭಾರತೀಯ ಕಾರ್ಯನಿರತ ಪತ್ರಕರ್ತರ ಸಂಘದ ಏಷ್ಯಾ ವಿಭಾಗದ ಸಂಚಾಲಕರಾಗಿರ್ತಕ್ಕಂಥ ಹಿರಿಯರು ಆಗಿರ್ತಕ್ಕಂಥ ಶ್ರೀ ಎಚ್.ವಿ. ಮದನ್ ಗೌಡ್ರ ಅವರು ಈ ವೇದಿಕೆಯಲ್ಲಿದ್ದಾರೆ. ಅವರನ್ನು ಕೂಡ ನಾನು
ಇವತ್ತು ಶಿವಮೊಗ್ಗದ ಕುವೆಂಪು ರಂಗಮಂದಿರದಲ್ಲಿ ರಾಜ್ಯ ಮಟ್ಟದ ದತ್ತನಿಧಿ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೀತಾ ಇದೆ. ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಶ್ರೀ ಕೆವಿ ಶಿವಕುಮಾರ್ ಅವರು, ಅದೇ ರೀತಿ ರಾಜ್ಯಾಧ್ಯಕ್ಷರಾದಂಥ ಶಿವಾನಂದ ತಗಡೂರ್ ಅವರು, ಹಾಗೆ ರಾಜ್ಯ ಸಮಿತಿ ನಿರ್ದೇಶಕರಾಗಿರುವಂತಹ ಎನ್ ರವಿಕುಮಾರ್ ಅವರು, ಹಾಗೆ ಪತ್ರಕರ್ತ ಸಂಘದ ಎಲ್ಲಾ ಪದಾಧಿಕಾರಿಗಳು ಭಾಗವಹಿಸಿದ್ದಾರೆ. ಅದೇ ರೀತಿಯಾಗಿ ಈ ಪತ್ರಕರ್ತ ಸಮಾರಂಭದಲ್ಲಿ ಪ್ರಶಸ್ತಿ ಪ್ರದಾನ ಯಾರ್ಯಾರಿಗೆ ನಡೀತಾ ಇದೆ ಅಂತ ನೋಡೋದಾದ್ರೆ, ಡಿವಿಜಿ ಪ್ರಶಸ್ತಿಯನ್ನ ಶ್ರೀ ರವಿ ಹೆಗ್ಡೆ ಅವರಿಗೆ ನೀಡಲಾಗ್ತಾ ಇದೆ. ಇವರು ಕನ್ನಡಪ್ರಭ ಮತ್ತು ಸುವರ್ಣ ನ್ಯೂಸ್ನ ಸಂಪಾದಕರು.
ಒಂದು ಸ್ಮರಣ ಸಂಚಿಕೆಯನ್ನ ಬಿಡುಗಡೆ ಮಾಡಬೇಕಂತ ನಾವು ಅಂದ್ಕೊಂಡಿದ್ವಿ.
ಅದೇ ರೀತಿ
ಸ್ಮರಣೆ ಸಂಚಿಕೆಯನ್ನು ಬಿಡುಗಡೆ ಮಾಡೋದಕ್ಕೆ ಸಂಸದರಾಗಿರ್ತಕ್ಕಂಥ BY Raghavendra ಅವರು.
HS Doreswamy ಪ್ರಶಸ್ತಿಯನ್ನ BM Hanif ಅವರಿಗೆ ನೀಡಲಾಗ್ತಾ ಇದೆ.
ಕರ್ನಾಟಕ ರಾಜ್ಯ ಆರ್ಯವೈಶ್ಯ ಸಮುದಾಯದ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಯುತ DS ಅರಣ್ಯವರು ಈ ವೇದಿಕೆಯಲ್ಲಿದ್ದಾರೆ.
ಇವರು ಪ್ರಜಾವಾಣಿಯ ಹಿರಿಯ ಪತ್ರಕರ್ತರು. ಗೊಮ್ಮಟ ಮಾಧ್ಯಮ ಪ್ರಶಸ್ತಿಯನ್ನ SN Ashok Kumar ಅವರಿಗೆ ನೀಡಲಾಗ್ತಾ ಇದೆ.
ಅವರನ್ನು ಕೂಡ ಕರ್ನಾಟಕ ಕಾರ್ಯನಿರತ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ
ಇವರು ಗೊಮ್ಮಟವಾಣಿ ಸಂಪಾದಕರು. ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿಯನ್ನ SK ಶೇಷಚಂದ್ರಿಕಾ ಅವರಿಗೆ ನೀಡಲಾಗ್ತಾ ಇದೆ.
ಎಂ ಶ್ರೀಕಾಂತ್ ಅವರು ಎಲ್ಲ ಸಹೃದಯ ಕಾರ್ಯಕ್ರಮಗಳಿಗೆ ಅಷ್ಟೇ ಸಹೃದಯದಿಂದ ಪ್ರೋತ್ಸಾಹ ನೀಡ್ತಕ್ಕಂಥ ಜೆಡಿಎಸ್ನ
ಇವರು ಹಿರಿಯ ಪತ್ರಕರ್ತರು. ಅದೇ ರೀತಿಯಾಗಿ ಯಶೋದಮ್ಮ ಜಿ ನಾರಾಯಣ ಪ್ರಶಸ್ತಿಯನ್ನ ರಶ್ಮಿ ಎಸ್ ಅವರಿಗೆ ನೀಡಲಾಗ್ತಾ ಇದೆ. ಇವರು ಪ್ರಜಾವಾಣಿ ಬ್ಯೂರೋ ಮುಖ್ಯಸ್ಥೆ. ಹುಬ್ಬಳ್ಳಿಯ ಪ್ರಜಾವಾಣಿ ಬ್ಯೂರೋ ಮುಖ್ಯಸ್ಥೆ ರಶ್ಮಿ ಅವರಿಗೆ ಯಶೋದಮ್ಮ ಜಿ ನಾರಾಯಣ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. SV Jayasheelarao ಪ್ರಶಸ್ತಿಯನ್ನ ಆಚ ಶಿವಣ್ಣ ಅವರಿಗೆ ನೀಡಲಾಗ್ತಾ ಇದೆ. ಇವರು ಕೂಡ ಹಿರಿಯ ಪತ್ರಕರ್ತರಾಗಿದ್ದಾರೆ. PR Ramaiah ಪ್ರಶಸ್ತಿಯನ್ನ US Shenoy ಅವರಿಗೆ ನೀಡಲಾಗ್ತಾ ಇದೆ. ಇವರು ಕುಂದಾಪುರದ ಕನ್ನಡಪ್ರಭ ಪತ್ರಿಕೆಯ ಸಂಪಾದಕರು. ಗರುಡನಗಿರಿ ನಾಗರಾಜ್ ಪ್ರಶಸ್ತಿಯನ್ನ KR Manjunath ಅವರಿಗೆ ನೀಡಲಾಗ್ತಾ ಇದೆ. ಇವರು ಮಲೆನಾಡ ಮಂದಾರ ಪತ್ರಿಕೆಯ ಸಂಪಾದಕರು. HK Veerannagowda ಪ್ರಶಸ್ತಿಯನ್ನ ಕೋಡಿ ಹೊಸಳ್ಳಿ ರಾಮಣ್ಣ ಅವರಿಗೆ ನೀಡಲಾಗ್ತಾ ಇದೆ.
ನಮಸ್ಕಾರ ಸ್ಮರಣ ಸಂಚಿಕೆಯನ್ನು
ಇವರು ಕೂಡ ಹಿರಿಯ ಪತ್ರಕರ್ತರು.
ನಾವು ಅಂದ್ಕೊಂಡಿದ್ವಿ. ಆ ಸ್ಮರಣ ಸಂಚಿಕೆಯನ್ನು ಬಿಡುಗಡೆ ಮಾಡೋದಕ್ಕೆ ಸಂಸದರಾಗಿ
ಕಿಡಿಶೇಷಪ್ಪ ಪ್ರಶಸ್ತಿಯನ್ನ KM ರೇಖಾ ಅವರಿಗೆ ನೀಡಲಾಗ್ತಾ ಇದೆ. ಹೊಸಪೇಟೆ ಟೈಮ್ಸ್ನ ಸಂಪಾದಕರು ಇವರು.
ಕರ್ನಾಟಕ ರಾಜ್ಯ
ಡಾಕ್ಟರ್ ಪಿ ರಾಮಯ್ಯ ಪ್ರಶಸ್ತಿಯನ್ನ ಶೀಡ್ಲು ಪತ್ರಿಕೆಯ ಸಂಪಾದಕರಾದ ರೇವಣ್ಣ ಸಿದ್ದಯ್ಯ ಮಹಾನುಭಾವಿ ಪೀಠ ಅವರಿಗೆ ನೀಡಲಾಗ್ತಾ ಇದೆ.
ಸಂಘದ ಪರವಾಗಿ ಹೃತ್ಪೂರ್ವಕವಾಗಿ
ಎಂ ನಾಗೇಂದ್ರರಾವ್ ಪ್ರಶಸ್ತಿಯನ್ನ ವಿಜಯವಾಣಿ ಸ್ಥಾನಿಕ ಸಂಪಾದಕರಾದ ಶಾಂತಕುಮಾರ್ ND ಅವರಿಗೆ ನೀಡಲಾಗ್ತಾ ಇದೆ.
ಎಂ ಶ್ರೀಕಾಂತ್ ಅವರು ಎಲ್ಲ ಸಹೃದಯ ಕಾರ್ಯಕ್ರಮಗಳಿಗೆ ಅಷ್ಟೇ ಸಹೃದಯದಿಂದ ಪ್ರೋತ್ಸಾಹ ನೀಡ್ತಕ್ಕಂಥ ಜೆಡಿಎಸ್ನ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು
ಮಿಂಚು ಶ್ರೀನಿವಾಸ ಪ್ರಶಸ್ತಿಯನ್ನ ವಿಜಯ ಕರ್ನಾಟಕದ ರಾಮಸ್ವಾಮಿ ಹುಲಕೋಡು ಅವರಿಗೆ ನೀಡಲಾಗ್ತಾ ಇದೆ.
ಇದ್ದಾರೆ. ಅವರನ್ನು ಕೂಡ ನಾನು
SH Rangaswamy ಪ್ರಶಸ್ತಿಯನ್ನ ಬೆಂಗಳೂರಿನ ಸಿಟಿ ಹೈಲೈಟ್ ಸಂಪಾದಕರಾದ P Sunil ಅವರಿಗೆ ನೀಡಲಾಗ್ತಾ ಇದೆ.
ಎಲ್ಲ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ.
ಸಂಘದ ವಿಶೇಷ ಪ್ರಶಸ್ತಿಯನ್ನ ಬೆಂಗಳೂರು ವಾರ್ತಾಭಾರತಿಯ ಪ್ರಕೇಶ್ ಸಿ ರಾಮಜೋಗಿಹಳ್ಳಿ ಅವರಿಗೆ ನೀಡಲಾಯಿತು.
ಗೌರವಿಸ್ತಾ ಇದ್ದೇವೆ. ಹಾಗೆಯೇ BM Hanif ಅವರು
ಸಂಘದ ವಿಶೇಷ ಪ್ರಶಸ್ತಿಯನ್ನ ವಿಜಯ ಕರ್ನಾಟಕ ತೀರ್ಥಹಳ್ಳಿಯವರ MK Raghavendra Megaravalli ಅವರಿಗೆ ನೀಡಲಾಗ್ತಾ ಇದೆ.
ಬಹುವರ್ಷಗಳಿಂದ ಗೊಮ್ಮಟವಾಣಿ ಪತ್ರಿಕೆಯನ್ನ ಮುನ್ನಡೆಸ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ
ತೀರ್ಥಹಳ್ಳಿಯ ವಿಜಯ ಕರ್ನಾಟಕ ವರದಿಗಾರರಾದ MK Raghavendra ಅವರಿಗೆ ಸಂಘದ ವಿಶೇಷ ಪ್ರಶಸ್ತಿಯನ್ನ ನೀಡಲಾಗಿದೆ. ಹಾಗೆ ಮತ್ತೊಂದು ಸಂಘದ ವಿಶೇಷ ಪ್ರಶಸ್ತಿಯನ್ನ ರಾಯಚೂರಿನ ಕನ್ನಡಪ್ರಭ ವರದಿಗಾರರಾದಂತಹ ಪ್ರಹ್ಲಾದ ಗುಡಿಯವರಿಗೆ ನೀಡಲಾಗಿದೆ. ಕೋಲಾರ ಹಿರಿಯ ಪತ್ರಕರ್ತರಾದ ಮುನಿ ವೆಂಕಟೇಗೌಡ ಅವರಿಗೆ ಸಂಘದ ವಿಶೇಷ ಪ್ರಶಸ್ತಿಯನ್ನ ನೀಡಲಾಗಿದೆ. ಇಷ್ಟು ಪತ್ರಕರ್ತರ ಜೊತೆಗೆ ಎಲ್ಲ ಪತ್ರಿಕಾ ಮಾಧ್ಯಮದವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಅದೇ ರೀತಿಯಾಗಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಸಂಸದ ಬಿವೈ ರಾಘವೇಂದ್ರ, ಗೃಹ ಸಚಿವ ಆರಗ ಜ್ಞಾನೇಂದ್ರ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಹಾಗೆಯೇ ಪ್ರಜಾವಾಣಿ
ಪತ್ರಕರ್ತರ ಸಂಘದ ರಾಷ್ಟ್ರೀಯ ಅಧ್ಯಕ್ಷ ಬಿವಿ ಮಲ್ಲಿಕಾರ್ಜುನ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ಯಶೋದಮ್ಮ ಬಿ ನಾರಾಯಣ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಅವರಿಗೆ ಕೊಡ ಮಾಡ್ತಾ ಇದೆ. ಹಾಗೆಯೇ ಇವತ್ತು ಎಸ್.ವಿ. ಜಯಶಿವರಾವ್ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ಆಚಾ ಶಿವಣ್ಣ ಅವರು ಹಿರಿಯ ಪತ್ರಕರ್ತರು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಶಸ್ತಿ ನೀಡಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಗೌರವಿಸ್ತಾ ಇದೆ. ಹಾಗೆಯೇ ಪಿ.ಆರ್. ರಾಮಯ್ಯ ಪ್ರಶಸ್ತಿಯನ್ನ ಯು.ಎಸ್. ಶೆಣೈ ಅವರಿಗೆ ನೀಡಲಾಗ್ತಾ ಇದೆ. ಕುಂದಾಪುರದ ಯು.ಎಸ್. ಶೆಣೈ ಅವರು ಕ್ರಿಯಾಶೀಲ ಪತ್ರಕರ್ತರು, ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಹಾಗೆಯೇ ಗರುಡನಗಿರಿ ನಾಗರಾಜ್ ಪ್ರಶಸ್ತಿಯನ್ನ ಕೆ.ಆರ್. ಮಂಜುನಾಥ್ ಇವರು ಮಲೆನಾಡ ಮಂದ ಅಂತೆಯೇ ಗೃಹ ಸಚಿವರು ಕೂಡ ಪ್ರಶಸ್ತಿ ಪುರಸ್ಕೃತರನ್ನ ಗೌರವಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರಾಗಿರುವಂತಹ ಅವರು ಕೂಡ ಅವರ ಜೊತೆಯಲ್ಲಿ ಸೇರಿಕೊಂಡಿದ್ದಾರೆ. ಹಾಗೆಯೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಮಾನ್ಯ ಕನ್ನಡಪ್ರಭ ಪತ್ರಿಕೆ ಮತ್ತು ಸುವರ್ಣ ನ್ಯೂಸ್ ಅನ್ನ ಅತ್ಯಂತ ವ್ಯವಸ್ಥಿತವಾಗಿ ಕಟ್ಟುತ್ತಾ ಇರುವಂತಹ ಮಾನ್ಯ ರವಿ ಹೆಗಡೆ ಅವರನ್ನ ನಾವು ಅಭಿನಂದಿಸ್ತಾ ಇದ್ದೇವೆ, ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ಹಾಗೆಯೇ ಬಿ.ಎಂ. ಹನೀಫ್ ಅವರು ತಮ್ಮ ಬರವಣಿಗೆಯ ಮೂಲಕವೇ ಇಡೀ ರಾಜ್ಯದ ಗಮನವನ್ನ ಸೆಳೆದಂತವರು, ಅತ್ಯಂತ ಸ್ನೇಹಮಯಿ, ಶ್ರೇಷ್ಠತೆಯ ವ್ಯಸನವಿಲ್ಲದೆ ಕೆಲಸ ಮಾಡ್ತಾ ಇರುವಂತಹ ಅತ್ಯಂತ ಸ್ನೇಹಮಯಿ ಬಿ.ಎಂ. ಹನೀಫ್ ಅವರಿಗೆ ದೊರೆಸ್ವಾಮಿ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಹಾಗೆ ಗೊಮ್ಮಟವಾಣಿ ಪತ್ರಿಕೆಯನ್ನ ಮುನ್ನಡೆಸ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಎಸ್.ಎನ್. ಅಶೋಕ್ ಕುಮಾರ್ ಅವರನ್ನು ಕೂಡ ಬಹಳ ಪ್ರೀತಿಯಿಂದ ನಾವು ಗೌರವಿಸ್ತಾ ಇದ್ದೇವೆ. ನಿಮಗೆ ತಿಳಿದಿರಲಿ, ವಾರ್ತಾ ಇಲಾಖೆಯಲ್ಲಿ ಕೆಲಸ ಮಾಡಿ, ಬೆಂಗಳೂರು ದೂರದರ್ಶನದ ನಿರ್ದೇಶಕರಾಗಿ ಕೆಲಸ ಮಾಡಿ ಅನೇಕ ಕರ್ನಾಟಕದ ರಾಜಕಾರಣಿಗಳಿಗೆ ವಿಶೇಷ ಸಲಹೆಗಾರರಾಗಿ ಕೆಲಸ ಮಾಡಿದಂತಹ ಪಕ್ಕದ ಚನ್ನಗಿರಿ ಅವರು ಎಸ್.ಕೆ. ಶೇಷಚಂದ್ರಿಕಾ ಅವರು ಹಿರಿಯ ಪತ್ರಕರ್ತರು, ಪಾಟೀಲು ಪುಟ್ಟಪ್ಪ ಪ್ರಶಸ್ತಿಯನ್ನು ಅವರೊತ್ತು ಪಡೆದುಕೊಳ್ತಾ ಇದ್ದಾರೆ. ಅವರನ್ನ ಕೂಡ ಗಣ್ಯಮಾನ್ಯರು ಇವತ್ತು ಅಭಿನಂದಿಸ್ತಾ ಇದ್ದಾರೆ. ಹಾಗೆಯೇ ಪ್ರಜಾವಾಣಿ ಹುಬ್ಬಳ್ಳಿಯ ಬ್ಯೂರೋ ಮುಖ್ಯಸ್ಥರಾಗಿ ಅನೇಕ ಯುವಕರಿಗೆ ಮಾರ್ಗದರ್ಶನವನ್ನು ಮಾಡ್ತಾ ಯಶೋದಮ್ಮ ಬಿ ನಾರಾಯಣ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಅವರಿಗೆ ಕೊಡ ಮಾಡ್ತಾ ಇದೆ. ಹಾಗೆಯೇ ಇವತ್ತು ಎಸ್.ವಿ. ಜಯಶಿವರಾವ್ ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ಆಚಾ ಶಿವಣ್ಣ ಅವರು ಹಿರಿಯ ಪತ್ರಕರ್ತರು.
ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಶಸ್ತಿ ನೀಡಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಗೌರವಿಸ್ತಾ ಇದೆ. ಹಾಗೆಯೇ ಪಿ.ಆರ್. ರಾಮಯ್ಯ ಪ್ರಶಸ್ತಿಯನ್ನ ಯು.ಎಸ್. ಶೆಣೈ ಅವರಿಗೆ ನೀಡಲಾಗ್ತಾ ಇದೆ. ಕುಂದಾಪುರದ ಯು.ಎಸ್. ಶೆಣೈ ಅವರು ಕ್ರಿಯಾಶೀಲ ಪತ್ರಕರ್ತರು, ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಹಾಗೆಯೇ ಗರುಡನಗಿರಿ ನಾಗರಾಜ್ ಪ್ರಶಸ್ತಿಯನ್ನ ಕೆ.ಆರ್. ಮಂಜುನಾಥ್ ಇವರು ಮಲೆನಾಡ ಮಂದ. ಅಂತೆಯೇ ಗೃಹ ಸಚಿವರು ಕೂಡ ಪ್ರಶಸ್ತಿ ಪುರಸ್ಕೃತರನ್ನ ಗೌರವಿಸ್ತಾ ಇದ್ದಾರೆ. ನಮ್ಮ ಜಿಲ್ಲೆಯ ಹೆಮ್ಮೆಯ ಸಂಸದರಾಗಿರುವಂತಹ ಬಿ.ವೈ. ರಾಘವೇಂದ್ರ ಅವರು ಕೂಡ ಅವರ ಜೊತೆಯಲ್ಲಿ ಸೇರಿಕೊಂಡಿದ್ದಾರೆ. ಹಾಗೆಯೇ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಮಾನ್ಯ ಕನ್ನಡಪ್ರಭ ಪತ್ರಿಕೆ ಮತ್ತು ಸುವರ್ಣ ಜಯಶೀಲ್ ರಾವ್ ಪ್ರಶಸ್ತಿ ಪುರಸ್ಕೃತರಾದ ಆಚಾರ್ ಶಿವಣ್ಣ ಶ್ರೀ ರವಿ ಹೆಗಡೆ ಅವರಿಗೆ ನೀಡಲಾಗ್ತಾ ಇದೆ. ಹಾಗೆ ಎಚ್.ಎಸ್. ದೊರೆಸ್ವಾಮಿ ಅವರ ಹೆಸರು ನೀಡುವ ಪ್ರಶಸ್ತಿಯನ್ನ ಬಿ.ಎಂ. ಹನೀಫ್ ಅವರಿಗೆ ನೀಡಲಾಗ್ತಾ ಇದೆ. ಒಮ್ಮತ ಮಾಧ್ಯಮ ಪ್ರಶಸ್ತಿಯನ್ನ ಎಸ್.ಎನ್. ಅಶೋಕ್ ಕುಮಾರ್ ಅವರಿಗೆ ನೀಡಲಾಗ್ತಾ ಇದೆ. ಪಾಟೀಲು ಪುಟ್ಟಪ್ಪ ಪ್ರಶಸ್ತಿಯನ್ನ ಎಸ್.ಕೆ. ಶೇಷಚಂದ್ರಿಕಾ ಅವರಿಗೆ ನೀಡಲಾಗ್ತಾ ಇದೆ. ಯಶೋದಮ್ಮ ಜಿ ನಾರಾಯಣ ಪ್ರಶಸ್ತಿಯನ್ನ ಶ್ರೀಮತಿ ರಶ್ಮಿ ಅವರಿಗೆ ನೀಡಲಾಗ್ತಾ ಇದೆ. ಹಾಗೆಯೇ ಎಸ್.ವಿ. ಜಯಶೀಲ್ ರಾವ್ ಪ್ರಶಸ್ತಿಯನ್ನ ಆಚಾರ್ ಶಿವಣ್ಣ ಅವರಿಗೆ ನೀಡಲಾಗ್ತಾ ಇದೆ. ಪಿ.ಆರ್. ರಾಮಯ್ಯ ಪ್ರಶಸ್ತಿಯನ್ನ ಯು.ಎಸ್. ಶೆಣೈ ಅವರಿಗೆ ನೀಡಲಾಗ್ತಾ ಇದೆ. ಗರುಡನಗಿರಿ ನಾಗರಾಜ್ ಪ್ರಶಸ್ತಿಯನ್ನ ಕೆ.ಆರ್. ಮಂಜುನಾಥ್ ಸಂಪಾದಕರು. ಕಲಬುರಗಿಯಲ್ಲಿ ಗೌರವಿಸಲಾಗ್ತಾ ಇದೆ. ಕನ್ನಡಪ್ರಭ ಪತ್ರಿಕೆ ಮತ್ತು ಸುವರ್ಣ ನ್ಯೂಸ್ ಅನ್ನ ಅತ್ಯಂತ ವ್ಯವಸ್ಥಿತವಾಗಿ ಕಟ್ಟುತ್ತಾ ಇರುವಂತಹ ಮಾನ್ಯ ರವಿ ಹೆಗಡೆ ಅವರನ್ನ ನಾವು ಅಭಿನಂದಿಸ್ತಾ ಇದ್ದೇವೆ, ಪ್ರಶಸ್ತಿ ನೀಡಿ ಗೌರವಿಸ್ತಾ ಇದ್ದೇವೆ. ಹಾಗೆಯೇ ಬಿ.ಎಂ. ಹನೀಫ್ ಅವರು ತಮ್ಮ ಬರವಣಿಗೆಯ ಮೂಲಕ ಮಾನ್ಯ ಗೃಹ ಸಚಿವರು.
ಇಡೀ ರಾಜ್ಯದ ಗಮನವನ್ನ ಸೆಳೆದಂತವರು, ಅತ್ಯಂತ ಸ್ನೇಹಮಯಿ, ಶ್ರೇಷ್ಠತೆಯ ವ್ಯಸನವಿಲ್ಲದೆ ಕೆಲಸ ಮಾಡ್ತಾ ಇರುವಂತಹ ಅತ್ಯಂತ ಸ್ನೇಹಮಯಿ BM Hanif ಅವರಿಗೆ ದೊರೆಸ್ವಾಮಿ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ಹಾಗೆ ಬಹು ವರ್ಷಗಳಿಂದ ಗೊಮ್ಮಟವಾಣಿ ಪತ್ರಿಕೆಯನ್ನ ಮುನ್ನಡೆಸ್ತಾ ಇರುವಂತಹ ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ SN Ashok Kumar ಅವರನ್ನು ಕೂಡ ಬಹಳ ಪ್ರೀತಿಯಿಂದ ನಾವು ಗೌರವಿಸ್ತಾ ಇದ್ದೇವೆ. ನಿಮಗೆ ತಿಳಿದಿರಲಿ, ವಾರ್ತಾ ಇಲಾಖೆಯಲ್ಲಿ ಕೆಲಸ ಮಾಡಿ, ಬೆಂಗಳೂರು ದೂರದರ್ಶನದ ನಿರ್ದೇಶಕರಾಗಿ ಕೆಲಸ ಮಾಡಿ ಅನೇಕ ಕರ್ನಾಟಕದ ರಾಜಕಾರಣಿಗಳಿಗೆ ವಿಶೇಷ ಸಲಹೆಗಾರರಾಗಿ ಕೆಲಸ ಮಾಡಿದಂತಹ ಪಕ್ಕದ ಚನ್ನಗಿರಿ ಅವರು SK Sheshachandrika ಅವರು ಹಿರಿಯ ಪತ್ರಕರ್ತರು, ಪಾಟೀಲು ಪುಟ್ಟಪ್ಪ ಪ್ರಶಸ್ತಿಯನ್ನು ಅವರತ್ತು ಪಡೆದುಕೊಳ್ತಾ ಇದ್ದಾರೆ. ಅವರನ್ನ ಕೂಡ ಗಣ್ಯಮಾನ್ಯರು ಇವತ್ತು ಅಭಿನಂದಿಸ್ತಾ ಇದ್ದಾರೆ. ಹಾಗೆಯೇ ಪ್ರಜಾವಾಣಿ ಹುಬ್ಬಳ್ಳಿಯ ಬ್ಯೂರೋ ಮುಖ್ಯಸ್ಥರಾಗಿ ಅನೇಕ ಯುವಕರಿಗೆ ಮಾರ್ಗದರ್ಶನವನ್ನ ಮಾಡ್ತಾ ಯಶೋದಮ್ಮ ಬಿ ನಾರಾಯಣ ಪ್ರಶಸ್ತಿಯನ್ನ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಅವರಿಗೆ ಕೊಡ ಮಾಡ್ತಾ ಇದೆ. ಹಾಗೆಯೇ ಇವತ್ತು SV Jayasheela Rao ಪ್ರಶಸ್ತಿಯನ್ನ ಪಡಿತಾ ಇದ್ದಾರೆ. ಆಚಾರ್ಯ ಶಿವಣ್ಣ ಅವರು ಹಿರಿಯ ಪತ್ರಕರ್ತರು, ಅವರನ್ನು ಕೂಡ ಈ ಸಂದರ್ಭದಲ್ಲಿ ಪ್ರಶಸ್ತಿ ನೀಡಿ ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘ ಗೌರವಿಸ್ತಾ ಇದೆ. ಹಾಗೆಯೇ PR Ramaiah ಪ್ರಶಸ್ತಿಯನ್ನ US Shenoy ಅವರಿಗೆ ನೀಡಲಾಗ್ತಾ ಇದೆ. ಕುಂದಾಪುರದ US Shenoy ಅವರು ಕ್ರಿಯಾಶೀಲ ಪತ್ರಕರ್ತರು, ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇವೆ. ಹಾಗೆ.